ಗೈಸ್, ಇಲ್ಲಿ ನೋಡಿ, ಬಾಟಲಲ್ಲೂ ಅವ್ರದ್ದು ಸಿಂಬಲ್ ಇದೆ. Hi guys, welcome back to my YouTube channel. Hi, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೇನೆ. ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಾನು ವ್ಲಾಗ್ ಮಾಡದೇ ತುಂಬ ದಿನ ಆಯಿತು, ಯಾಕಂದರೆ ಸ್ವಲ್ಪ ಮಾಡಲಿಕ್ಕೆ ಆಗ್ತಿಲ್ಲ, ಟೈಮು ಸಿಗ್ತಾ ಇಲ್ಲ, ಮತ್ತು ಏನೋ ನನ್ನ ಮೊಬೈಲಲ್ಲಿ ಬೇರೆ ಸ್ಟೋರೇಜ್ ಸ್ವಲ್ಪ ಕಮ್ಮಿ ಇದೆ. ಸೊ ಹಾಗೆ ವೀಡಿಯೋಸ್ ಎಲ್ಲ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಮತ್ತೆ ನಾನು ಕಮ್ ಬ್ಯಾಕ್ ಆಗ್ತಾ ಇದ್ದೇನೆ ವ್ಲಾಗ್ ಮಾಡೋಣ ಅಂತ. ಹಾಗೆ ಒಂದು ಸ್ವಲ್ಪ ವೀಡಿಯೋಸ್ ಎಲ್ಲ ಹಾಕೋಣ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಹೀಗೇ ಸಪೋರ್ಟ್ ಮಾಡ್ತಾ ಇದ್ದೀರಿ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ಇಯರ್ ಈಗ 2025 ಎಂಡ್ ಆಗ್ತಾ ಬಂತು. ಸೊ ಹೇಗಂದರೆ 2026 ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಇವಾಗಿಂದನೇ ಯಾರಿಗೆಲ್ಲ 2025 ಒಳ್ಳೆಯದು ಕೆಟ್ಟದೆಲ್ಲ ಆಗಿರುತ್ತೆ, ಅದನ್ನೆಲ್ಲ ಮರೆತು ನಾವು 2026ಗೆ ಒಳ್ಳೆ ರೀತಿಯಲ್ಲಿ ಈ ಕಾಲಿಡೋಣ. ಹಾಗೆ ಈಗ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ ಗೈಸ್. ಬನ್ನಿ ಗೈಸ್, ಇವತ್ತಿನ ಬ್ಲಾಗ್ ಏನಂದರೆ ನೋಡ್ತಾ ಇರಿ ಗೈಸ್. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಲೈಕ್ ಮಾಡಿ ಮತ್ತು ಹಾಗೆ ಸಪೋರ್ಟ್ ಮಾಡ್ತಾ ಇರಿ ಗೈಸ್. ಇವಾಗ ಏನಂದರೆ ಇವತ್ತು ನಾನೀಗ ತುಂಬ ಗ್ಯಾಪ್ ಆದಮೇಲೆ ಬ್ಲಾಗ್ ಮಾಡ್ತಾ ಇರೋದು. ಸೊ ಫಸ್ಟ್ ಇವತ್ತೊಂದು ಫಂಕ್ಷನ್ಗೆ ಹೋಗಲಿಕ್ಕಿದೆ, ಒಂದು ಫ್ರೆಂಡ್ ಎಂಗೇಜ್ಮೆಂಟ್ ಇದೆ. ಸೊ ಅಲ್ಲಿ ಹೋಗೋಣ ಅಂತ. ಹಾಗೆ ಇವಾಗ ಗೊತ್ತಲ್ಲ ಗೈಸ್, ಹೇಗೆ ಚಳಿ ಮತ್ತು ಬಿಸಿಲು, ಬೆಳಿಗ್ಗೆ ಚಳಿ ಮಧ್ಯಾಹ್ನ ಬಿಸಿಲಿರುತ್ತೆ, ಆ ಬಿಸಿಲಲ್ಲೂ ಚಳಿ ಇರ್ತಾ ಇರುತ್ತೆ. ಇವಾಗ ಬೆಳಿಗ್ಗೆ ಬೇಗ ಎದ್ದಿದ್ದೇನೆ. ಸೊ ಎದ್ದು ಮುಖ ಎಲ್ಲ ತೊಳೆದು ಬಟ್ಟೆ ಎಲ್ಲ ಒಗ್ದಾಗಿದೆ. ಫಸ್ಟ್ ವೀಕ್ ಆಫ್, ಇವತ್ತು ವೀಕ್ ಆಫ್ ದಿನ, ಹಾಗೆ ಹೋಗಿ ಬರೋಣ ಅಂತ. ಹೇಗಿರುತ್ತೆ ನೋಡೋಣ. ಫಸ್ಟ್ ಟೈಮ್ ನಾನು ಒಂದು ಇಲ್ಲಿ ತುಮಕೂರಲ್ಲಿ ಹೋಗ್ತಾ ಇರೋದು ಎಂಗೇಜ್ಮೆಂಟಿಗೆಲ್ಲ, ಹೇಗಿರುತ್ತೆ ಅಂತ ನೋಡೋಣ. ನಾನು ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೇನೆ. ಇವಾಗ ಸ್ವಲ್ಪ ರೀಲ್ಸ್ ಎಲ್ಲ ಮಾಡಬೇಕು, ರೀಲ್ಸು ಫೋಟೋಸ್ ಎಲ್ಲ ತೆಗೆದು ತುಂಬ ಗ್ಯಾಪ್ ಆಯಿತು. ಸೊ ಹಾಗೆ ರೀಲ್ಸ್ ಮಾಡೋಣ ಅಂತ ಇವಾಗ ಒಂದು ಟ್ರಾನ್ಸಿಷನ್ ವೀಡಿಯೋ ಬೇರೆ ಮಾಡಲಿಕ್ಕಿದೆ, ಇದರಲ್ಲೇ ಮಾಡೋದು, ನೋಡೋಣ. ಗೈಸ್, ಈಗ ಫುಲ್ ರೆಡಿ ಆಗಬೇಕು. ಸ್ವಲ್ಪ ರೀಲ್ಸ್ ಇದ್ದರೆಲ್ಲ ಮಾಡಿದ್ದೆ, ಸ್ವಲ್ಪ ಟೈಮ್ ಆಯಿತು ಮಾರೆ. ರೀಲ್ಸ್ ಮಾಡ್ಲಿಕ್ಕೆ ಹೋದ್ರೆ ಟೈಮ್ ಆಗಿಬಿಡುತ್ತೆ. ಈಗ ರಪ್ಪ ಅಂತ ರೆಡಿ ಆಗಬೇಕು. ನಾನು ಡ್ರೆಸ್ ತೋರಿಸ್ತೇನೆ ಗೈಸ್, ಯಾವ ಥರ ಇದೆ ಅಂತ. ಗೈಸ್ ನೋಡಿ, ಈ ಥರ ಟಾಪು ಮತ್ತು ಇದಕ್ಕೆ ವೇಲ್ ಬರುತ್ತೆ. ಹಾಗೆ ಸಿಂಪಲಾಗಿ ಹೋಗೋಣ ಅಂತ. ತುಂಬ ಎರಡು ಮೂರು ಡ್ರೆಸ್ ಇದೆ, ಬಟ್ ಯಾವ್ದು ತೊಗೊಳ್ಳೋದು ಅಂತ ಗೊತ್ತಾಗಲಿಲ್ಲ, ಯಾವ್ದು ಹಾಕೋದಂತಾನೆ ಸ್ವಲ್ಪ ಕನ್ಫ್ಯೂಷನ್. ಈ ಥರ ಸಿಂಪಲಾಗಿ ಹಾಕಿದೆ. ಇಡಬೇಕಾ ಬೇಡವಾ ಅಂತ ಒಂದು ಸ್ವಲ್ಪ ಡೌಟ್ ಇದೆ, ಅದಕ್ಕೆ ನೋಡುವ ಆಗುತ್ತೆ ಅಂತ.
ಆ್ಯಕ್ಚುಲಿ ಇದು ನಾನು ಆನ್ಲೈನಲ್ಲಿ ತೊಗೊಂಡಿದ್ರೆ ಚೆನ್ನಾಗಿ ಬರ್ತಿತ್ತು. ಹೊರಗಡೆ ತೊಗೊಂಡೆ, ಲೈಟ್ ಕತ್ತಲೆಗೆ ತಗೊಂಡಿದ್ದು, ಅಷ್ಟು ಗೊತ್ತಾಗಲಿಲ್ಲ. ಸ್ವಲ್ಪ ಸ್ವಲ್ಪ ಡಿಫ್ರೆಂಟಾಗಿ ತೊಗೋಬೇಕಿತ್ತು, ಬಟ್ ಅರ್ಜೆಂಟ್ ಅರ್ಜೆಂಟ್ ತೊಗೊಂಡ್ಬಿಟ್ಟೆ. ನೋಡೋಣ ಚೆನ್ನಾಗಿ ಕಾಣಿಸುತ್ತಾ ಅಂತ. ಇಯರಿಂಗ್ಸೇ ಕನ್ಫ್ಯೂಷನ್ ಗೈಸ್, ಯಾವ್ದು ಇಡೋದು ಅಂತ. ಒಂದು ಸಿಂಪಲಾಗಿ ಹೋಗೋಣ ಅಂತ ಅಂದ್ಕೊಂಡೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದೇನೋ ಚೆನ್ನಾಗಿ ಕಾಣಿಸಲ್ಲ, ಲಾಸ್ಟ್ ತೆಗ್ತೇನೆ ಗೈಸ್. ನಾರ್ಮಲ್ ಒಂದು ಚೈನ್ ಹಾಕ್ಕೊಂಡು ಹೋಗ್ತೇನೆ. ಇದು ಹಾಕ್ಲಾ ಇಲ್ಲ ಅಂತ ಗೊತ್ತಾಗ್ತಿಲ್ಲ, ಲಾಸ್ಟ್ ತೋರಿಸ್ತೇನೆ. ಡಿಸ್ಕಷನ್ ನನಗೆ ನಾನೇ ಡಿಸ್ಕಷನ್ ಮಾಡಿ ಆದಮೇಲೆ ಯಾವ್ದು ಹಾಕಿದ್ದೇನೆ ಅಂತ. ಇಲ್ಲಿ ನೋಡಿ ಗೈಸ್, ಏನೋ ಒಂಥರ ಫುಲ್ ರೆಡ್ಡಿಶ್ ಆಗೋಯ್ತು, ಏನಂತಲೇ ಗೊತ್ತಾಗಲಿಲ್ಲ ಮರೆ. ಕೊಕೊನಟ್ ಆಯಿಲನ್ನು ಹಚ್ಚಬೇಕು, ಒಂಥರ ಇಚ್ಚಿಂಗ್ ಆಗ್ತದೆ. ಕೂದಲು ಫೈನಲಿ ಲುಕ್ ತೋರಿಸ್ತೇನೆ, ಯಾಕಂದರೆ ಕೂದಲು ಯಾವ ಥರ ಕಟ್ಟಬೇಕು ಅಂತ ನನಗೂ ಕನ್ಫ್ಯೂಷನ್ಸ್ ಇದೆ. ಲಾಸ್ಟಿಗೆ ಎಲ್ಲ ಯೂಸ್ ಮಾಡಿ ಫೈನಲಾಗಿ ಸಿಂಪಲಾಗಿ ಕಟ್ಟೋದಷ್ಟೇ. ಗೈಸ್, ಫೈನಲಿ ನಾನೀಗ ರೆಡಿ ಆದೆ. ಹಾಗೆ ಒಂದು ಸ್ವಲ್ಪ ಫೋಟೋಶೂಟ್ ಮಾಡೋಣ ಅಂತ ಈಗ ಟೆರೆಸ್ ಮೇಲೆ ಹೋಗಬೇಕು. ಬಿಸಿಲಿದೆ ಅದಕ್ಕೋಸ್ಕರ. ಗೈಸ್, ಫೈನಲಿ ಈಗ 10:30 ಆಯ್ತು. 10 ಗಂಟೆ ಪ್ಲ್ಯಾನ್ ಇದ್ದದ್ದು 10:30 ಆಯಿತು. ಈಗ ಹೋಗಬೇಕು. ನನ್ನ ಫ್ರೆಂಡ್ ಬೇರೆ ಬರ್ತಾಳೆ, ಅಲ್ಲಿ ಪಿಕಪ್ ಮಾಡಿ ಮತ್ತು ಹೋಗ್ಬೇಕು. ಇಲ್ಲಿಂದ 1 ಅವರ್ ಇದೆ, ನೋಡೋಣ ಎಷ್ಟೊತ್ತಾಗುತ್ತೆ. 11:30ಗೆ ರೀಚ್ ಆಗಬೇಕು, ನೋಡೋಣ. ಹಾಗೆ ವಿಡಿಯೋ ನೋಡ್ತಾ ಇರಿ ಗೈಸ್. ಫೈನಲಿ ಹೋಗ್ತಾ ಇದ್ವಿ ಗೈಸ್. ಅಲ್ಲಿ ದಾರಿಯಲ್ಲಿ ಒಂದು ಮದುವೆ ಬೇರೆ ಆಗ್ತಿತ್ತು, ಅವ್ರದ್ದೊಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಹೋದ್ವಿ. ಫೈನಲಿ ರೀಚ್ ಆದ್ವಿ. ಹಾಗೆ ತುಂಬ ಜನ ಇದ್ದರು ಎಂಗೇಜ್ಮೆಂಟಲ್ಲಿ. ಸೊ ನಾವು ವೆಯ್ಟ್ ಮಾಡ್ತಾಯಿದ್ದದ್ದು ಎಲ್ಲಪ್ಪ ಹುಡುಗ ಹುಡುಗಿ ಬರ್ತಾರೆ ಅಂತ. ಸೊ ಆಲ್ರೆಡಿ ಅದು ಶಾಸ್ತ್ರ ಎಲ್ಲ ಆಗ್ತಾಯಿತ್ತು. ನಾನಂತೂ ಫಸ್ಟ್ ಟೈಮ್ ಈ ಕಡೆ ತುಮಕೂರು ಸೈಡ್ ಎಂಗೇಜ್ಮೆಂಟ್ಗೆ ಹೋಗ್ತಿರೋದು. ನಮ್ಮ ಕಡೆ ಬರೀ ಎಂಗೇಜ್ಮೆಂಟ್ ಅಷ್ಟೇ, ರಿಂಗ್ ಚೇಂಜ್ ಮಾಡೋದು ಎಂಗೇಜ್ಮೆಂಟಲ್ಲಿ. ಸೊ ಇದು ಬೇರೆ ಒಂದು ಹೊಸ ಶಾಸ್ತ್ರ ಬೇರೆ ಇತ್ತು. ನಮ್ಮ ಈ ಥರ ಬಾಳೆಹಣ್ಣು ಆ ಥರ ಎಲ್ಲ ಕೊಡ್ತಾಯಿದ್ರು. ಸೊ ಅದು ನಮ್ಮ ಕಡೆ ಒಂದಿಲ್ಲ, ಇದೊಂದು ಒಂಥರ ಸ್ಪೆಷಲ್ ಅನಿಸುತ್ತೆ, ಬಂದವರಿಗೊಂದು ಸತ್ಕಾರ ಥರ. ಸೊ ಹಾಗೆ ಕೊನೆಗೂ ಹುಡುಗ ಹುಡುಗಿ ರೆಡಿ ಆಗಿಬಿಟ್ಟು ಫೋಟೋ ತೆಗಿಲಿಕ್ಕೆ ಬರ್ತಾಯಿದ್ರು. ಫೋಟೋ ತೆಗೆದು ಮುಗಿಸಿ ಕೊನೆಗೆ ಹಾರ ಇಟ್ಕೊಂಡು ಬರೋದೇ ನೋಡಿ ಗಂಡು ಮಗನ. ಫೈನಲಿ ಫೋಟೋ ಎಲ್ಲ ಮುಗಿಸ್ಕೊಂಡು ಬಂದ್ರಪ್ಪ ಮದುಮಗ ಮತ್ತು ಮದುಮಗಳು ಹಾರ ಇಟ್ಕೊಂಡು ಹೋಗ್ತಿದ್ದಾರೆ ನೋಡಿ ಗೈಸ್. ಇದು ಎಂಗೇಜ್ಮೆಂಟ್ ಅಂದರೆ ಮಕ್ಕಳು ಇದ್ದಾರೆ ಅನಿಸುತ್ತೆ. ಸೊ ತುಂಬ ಖುಷಿ ಇರುತ್ತಲ್ಲ ಗೈಸ್, ಯಾಕಂದರೆ ಲವ್ ಮ್ಯಾರೇಜ್.
ಇದೆಲ್ಲ ಕಷ್ಟ ಮಾರ್ರೆ.
ಗೈಸ್, ಇನ್ನೊಂದು ಸ್ಪೆಷಲ್ ಏನಂದರೆ, ಈ ಎಂಗೇಜ್ಮೆಂಟಲ್ಲಿ ಕ್ಯಾಮ್ರಾಮ್ಯಾನ್ ನೋಡಿ ಗೈಸ್, ಯಾರಂದರೆ ಒಂದೊಬ್ಬರು ಲೇಡೀಸ್ ಮಾಡ್ತಿರೋದು. ತುಂಬ ಖುಷಿ ಆಗುತ್ತೆ, ಯಾಕಂದರೆ ಎಫರ್ಟ್ ನೋಡಿ. ಒಂದು ಈ ಥರ ಫೀಲ್ಡಲ್ಲೂ ಫೋಟೋಗ್ರಾಫರ್ ಆಗಿ ಲೇಡೀಸ್ ಇದ್ದಾರೆ ಅಂದರೆ ತುಂಬ ಖುಷಿ ಆಗುತ್ತೆ.
ಕವರ್ ಕೊಡು.
ಗೈಸ್, ಇವಾಗ ಊಟ. ಗೈಸ್, ಇಲ್ಲಿ ನೋಡಿ, ಬಾಟಲಲ್ಲೂ ಅವ್ರದ್ದು ಸಿಂಬಲ್ ಇದೆ. ಗೈಸ್, ಊಟ ಎಲ್ಲ ಮುಗೀತು. ಊಟ ಚೆನ್ನಾಗಿತ್ತು. ಗೈಸ್, ಫೈನಲಿ ಊಟ ಆಯಿತು. ಈಗ ಹೊರಟಿದ್ದೇವೆ.
ಗೈಸ್, ಫೈನಲಿ ಮನೆಗೆ ಬಂದೆ. ಸ್ವಲ್ಪ ಸುಸ್ತಾಗೋಯ್ತು ಈ ಬಿಸಿಲಿಗೆಲ್ಲ. ಫಂಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹಾಲೆಲ್ಲ ತುಂಬ ಸಿಂಪಲಾಗಿ ಚಿಕ್ಕದಾಗಿ ಚೆನ್ನಾಗಿತ್ತು. ಮತ್ತು ಊಟ ತುಂಬ ಚೆನ್ನಾಗಿತ್ತು. ಅದನ್ನು ಊಟನೂ ತುಂಬ ಸಿಂಪಲ್ ಆದ್ರೂ ಟೇಸ್ಟಲ್ಲಿ ಇದು ಬೇರೆ ಸಿಕ್ಕಿತ್ತು. ಇದರಲ್ಲಿ ಏನಿದೆ ಅಂತ ನೋಡೋಣ. ನೋಡಿ ಗೈಸ್, ಅರಶಿನ ಕುಂಕುಮ ಮತ್ತು ಇದು ಇದೆಲ್ಲ ಕೊಟ್ಟಿದ್ದಾರೆ. ಮತ್ತು ಹಾಗೆ ಇಲ್ಲಿ ಹೀಗೆ ಒಬ್ಬಟ್ಟು ಇದನ್ನು ಊಟದಲ್ಲಿ ಕೊಟ್ಟಿದ್ದರು, ಅದನ್ನು ಇಟ್ಕೊಂಡು ಬಂದಿದ್ದೆ ಇಲ್ಲಿ ತಿನ್ನೋಣ ಅಂತ. ಒಬ್ಬಟ್ಟು ಗೈಸ್ ಅಲ್ಲೇ ತಿಂದಿದ್ರೆ ಯಾವುದು ಊಟ ಮಾಡಲಿಕ್ಕಾಗಲ್ಲ, ಯಾಕಂದರೆ ಸ್ಟಾರ್ಟಿಂಗಲ್ಲೇ ಹಾಕಿದ್ರು. ಅದಕ್ಕೆ ನಾನೇನು ಮಾಡಿದೆ, ಇದನ್ನು ತಗೊಂಡು ಬಂದೆ ಇಲ್ಲಿ ತಿನ್ನೋಣ ಅಂತ. ಹಾಗೆ ಎಲ್ಲ ಊಟನೂ ಚೆನ್ನಾಗಿ ಮಾಡಲಿಕ್ಕಾಯ್ತು. ಇದು ತಿಂದರೆ ಮತ್ತೆ ಜಾಸ್ತಿ ಎಲ್ಲ ತಿನ್ನಲಿಕ್ಕಾಗಲ್ಲ, ಹೊಟ್ಟೆ ತುಂಬ ಹೋಗುತ್ತೆ. ಸೊ ಅದಕ್ಕೆ ತಿನ್ನಬೇಕಿದು. ಮತ್ತು ನನಗೆ ಇಷ್ಟ ಆಗೋದಂದರೆ ಇದೆ ಗೈಸ್, ಈ ಥರ ಎಲ್ಲ ನಮ್ಮ ಕಡೆ ಎಲ್ಲ ಮಂಗಳೂರೆಲ್ಲ ಈ ಥರ ಇರಲ್ಲ. ಇಲ್ಲಿದೊಂದು ಕಲ್ಚರ್ ಇದು ಒಂಥರ ಚೆನ್ನಾಗಿದೆ ಅಂದರೆ ಆ ಥರ ಟಿಫನ್ ಬಾಕ್ಸಲ್ಲಿ ಕೊಡೋದೆಲ್ಲ ಹಾಗೆ. ಹಾಗೆ ಈ ಕಡೆ ಮದುವೆ ಅಂದರೆ ನನಗೆ ಒಂಥರ ಅದೇ ಸ್ಪೆಷಲ್ ಅನಿಸುತ್ತೆ. ತುಂಬ ಚೆನ್ನಾಗಿತ್ತು ಗೈಸ್. ಹಾಗೆ ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೇನೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Bye guys, love you all.